ಗೈಸ್, ನೀವೇನಾದರೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡಿಗ್ರಿ ಅಥವಾ ಡಿಪ್ಲೊಮೊವನ್ನು ಕಂಪ್ಲೀಟ್ ಮಾಡಿದರೆ ನಿಮಗೆ ಕರ್ನಾಟಕ ಸರ್ಕಾರದಿಂದ ಬಿಟ್ಟಿರುವಂಥ ಐದು ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಆಗಿರುವಂಥ yuvanidhi ಸ್ಕೀಮಿಂದ ನಿಮಗೆ three thousand rupees degree complete ಮಾಡಿದವ್ರಿಗೆ, thousand five hundred rupees ಡಿಪ್ಲೊಮೊವನ್ನು complete ಮಾಡಿದವ್ರಿಗೆ ಬರ್ತಾಯಿತ್ತು. ಆದರೆ ಕಳೆದ ಎರಡು ಮಂತಿಂದ ನಿಮಗೆ ಯಾವುದೇ ಅಮೌಂಟು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿಲ್ಲ. ಸೊ ಯಾಕೆ ಕ್ರೆಡಿಟ್ ಆಗ್ತಾ ಇಲ್ಲ? ನಮಗೆ ಪ್ರತಿ ತಿಂಗಳು ಅಮೌಂಟ್ ಬರ್ತಾ ಇತ್ತು. ಸೊ ಈ ಎರಡು ತಿಂಗಳು ಯಾಕೆ ಬಂದಿಲ್ಲ? ಇಲ್ಲಿಗೆ ನಿಲ್ಲಿಸ್ಬಿಡ್ತಾರಾ? ಸೊ ಕಾರಣ ಏನು? ನಾವೇನಾದರೂ application ನ ತಪ್ಪಾಗಿ ಹಾಕಿದ್ವಾ? ಸೊ ಅದಕ್ಕೆ ನಿಲ್ಲಿಸಿದಾರಾ ಅನ್ನುವಂಥ ತುಂಬ ಕ್ವಶನ್ಸ್ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿ ನಿಮಗೆ ಕನ್ಫ್ಯೂಷನ್ನ ಕ್ಲಿಯರ್ ಮಾಡಲಿಕ್ಕೆ ಅಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಯಾಕೆ ಈ ಅಮೌಂಟ್ ಬಂದಿಲ್ಲ, ಸೊ ಯಾವಾಗ ಬರುತ್ತೆ, ಪ್ರತಿಯೊಂದು ಮಾಹಿತಿನ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, yuvanidhi ಸ್ಕೀಮಿಂದ three thousand rupees degree complete ಮಾಡಿದವ್ರಿಗೆ ಹಾಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಡಿಪ್ಲೊಮೊವನ್ನು ಕಂಪ್ಲೀಟ್ ಮಾಡಿದವ್ರಿಗೆ ಪ್ರತಿ ತಿಂಗಳು ಬರ್ತಾಯಿತ್ತು. ಹದಿನೈದನೇ ತಾರೀಕು ಒಳಗಡೆ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗ್ತಾಯಿತ್ತು. ಆದರೆ ಕಳೆದ ಎರಡು ಮಂತಿಂದ ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ಈ ಎರಡು ಮಂತು ನಿಮಗೆ ಯಾವುದೇ ಅಮೌಂಟು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿಲ್ಲ. ಸೊ ಯಾಕೆ ಕ್ರೆಡಿಟ್ ಆಗಿಲ್ಲ ಅಂತ ಕೇಳೋದಾದರೆ, ಈಗ ನಡೀತಾ ಇರುವಂಥ Lok Sabha election, so Lok Sabha election April ಇಂದ ಜೂನ್ ಫೋರ್ತ್ ತನಕ ನಡೀತದೆ. ಸೊ ಈ ಜೂನ್ ಫೋರ್ತ್ ಮುಗಿಯೋ ತನಕ ಇವರು ಕೊಡುವಂಥ ಸಾಧ್ಯತೆ ತುಂಬ ಕಡಿಮೆ ಇದೆ. ಸೊ ಯಾಕೆ ಕೊಡಲ್ಲ? ಸೊ ನಮಗೆ ಅಮೌಂಟ್ ಕೊಡ್ಬೋದಲ್ಲ, ಕೊಟ್ಟು ಲೋಕಸಭಾ ಎಲೆಕ್ಷನ್ ಅದ್ರ ಪಾಡ್ಗದು ನಡೀತದಲ್ಲ ಅಂತ ನೀವು ಕೇಳ್ಬೋದು. ಸೊ ಆದರೆ ಇದಕ್ಕೆ ಕಾರಣ ಇದೆ. ಏನು ಕಾರಣ ಅಂತ ಕೇಳೋದಾದರೆ, ಇವಾಗ ಕೊಡ್ತಾ ಇರುವಂಥ ಪಕ್ಷ ಬಂದು ಕಾಂಗ್ರೆಸ್ ಪಕ್ಷ. ಸೊ ಬೇರೆ ಪಕ್ಷದವರು ಇವ್ರ ಮೇಲೆ ಕಂಪ್ಲೇಂಟನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಇವರು ದುಡ್ಡು ಕೊಟ್ಟು ಓಟ್ ಹಾಕಿ ಅನ್ನುವಂಥ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಂತ ಇವರು ಕಂಪ್ಲೇಂಟನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಇವರು ದುಡ್ಡನ್ನು ಕೊಡೋದನ್ನು ಸ್ಟಾಪ್ ಮಾಡಿದ್ದಾರೆ. ಹಾಗೆ ಇವೆರಡು ತಿಂಗಳು ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ಹಣ ಕೊಟ್ಟಿಲ್ವಲ್ಲ, ಸೊ ಈ ಎರಡು ತಿಂಗಳು ಬಿಟ್ಬಿಡ್ತಾರಾ, ಮುಂದಿನ ತಿಂಗಳಿಂದ ಕಂಟಿನ್ಯೂ ಮಾಡ್ತಾರಾ, ಈ ಎರಡು ತಿಂಗಳಿಂದ ಅಮೌಂಟ್ ಕೊಡಲ್ವಾ ಅಂತ ಕೇಳೋದಾದರೆ, ಸೊ ಈ ಎರಡು ತಿಂಗಳದು ಅಮೌಂಟು ಸೇರಿಸಿ ಮುಂದಿನ ತಿಂಗಳು ಕೊಡುವಂಥ ಸಾಧ್ಯತೆ ತುಂಬ ಇರುತ್ತೆ. ಅವರು ಕೊಡಲೇಬೇಕು. ಸೊ ಆ ರೀತಿ ಈ ಎರಡು ತಿಂಗಳ ಅಮೌಂಟನ್ನು ಅವರು ಇಟ್ಕೊಳ್ಳೋ ಹಾಗಿಲ್ಲ. ಈ ಅಮೌಂಟನ್ನು ಯಾವಾಗ ಕೊಡ್ತಾರೆ ಅಂತ ಕೇಳೋದಾದರೆ, ಸೊ ಈ ಮಂತ್ ಫಿಫ್ಟೀನ್ತ್ ಒಳಗಡೆ ಹಾಕಿದ್ರೆ ಹಾಕ್ದಂಗೆ, ಇಲ್ಲ ಅಂತಂದರೆ ನೆಕ್ಸ್ಟ್ ಮಂತ್ ತನಕ ನಾವು ಕಾಯಲೇಬೇಕಾಗುತ್ತೆ. ಸೊ ಯಾಕಂದರೆ ಜೂನ್ ಫೋರ್ತ್ ತನಕ ರಿಸಲ್ಟ್ ಇರುತ್ತೆ. ಈ ಮಂತ್ ಕೊಡಲಿಲ್ಲ ಅಂತಂದರೆ ನೆಕ್ಸ್ಟ್ ಮಂತ್ ತನಕ ನಾವು ಕಾಯಲೇಬೇಕಾಗುತ್ತೆ. ಹಾಗೆ ಈ ಅಮೌಂಟನ್ನು ನೀವು ಪ್ರತಿ ತಿಂಗಳು ಪಡ್ಕೋಬೇಕು ಅಂತಂದರೆ ನೀವು ಗೌರ್ಮೆಂಟಿಗೆ ಸೆಲ್ಫ್ Declaration ಮಾಡಬೇಕಾಗುತ್ತೆ. ಸೊ ನಾನು ಇದಕ್ಕೋಸ್ಕರ ನಾನು ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಕೂಡ ಪ್ರೊವೈಡ್ ಮಾಡ್ತೀನಿ. ಸೊ ಅಲ್ಲಿ ಹೋಗಿ ನೋಡ್ಕೋಬೋದು ನೀವು ಹೇಗೆ ಸೆಲ್ಫ್ Declaration ನಾವು ಪ್ರೊವೈಡ್ ಮಾಡ್ಬೋದು ಅಂತ. ಸೊ ನೀವು ಏನಂತ ಕೊಡಬೇಕು ಅಂತಂದರೆ, ನಾನು ಯಾವುದೇ ಕಂಪ್ನಿಗೆ ಜಾಯ್ನ್ ಆಗಿ ವರ್ಕ್ ಮಾಡ್ತಾಯಿಲ್ಲ, ಹಾಗೆ ಯಾವುದೇ ಹೈಯರ್ education ನ ಮಾಡ್ತಿಲ್ಲ ಅಂತ ನೀವು ಸ್ವತಃ ನೀವೇ ಸೆಲ್ಫ್ Declaration ನ ಕೊಡಬೇಕಾಗುತ್ತೆ. ಇನ್ ಕೇಸ್ ನೀವೇನಾದರೂ ಆ ಸೆಲ್ಫ್ Declaration ನ ಕೊಡಲಿಲ್ಲ ಅಂತ ಆ ಮಂತಿಂದ ನಿಮಗೆ ಅಮೌಂಟು ಬರೋದು ಸ್ಟಾಪ್ ಆಗುತ್ತೆ. ಸೊ ಅವರು ಕನ್ಸಿಡರ್ ಮಾಡ್ತಾರೆ ನೀವು ಎಲ್ಲೋ ಜಾಬ್ಗೆ ಜಾಯ್ನ್ ಆಗಿದ್ದೀರಾ ಅಥವಾ ಯಾವುದೋ ಹೈಯರ್ education ನ ಮಾಡ್ತಾ ಇದ್ದೀರಾ ಅಂತ ಅವರು ಕನ್ಸಿಡರ್ ಮಾಡಿ ನಿಮ್ಮ application ನ ಟರ್ಮಿನೇಟ್ ಮಾಡಿ ಅಲ್ಲಿಂದ ನಿಮಗೆ ಆ ಅಮೌಂಟನ್ನು ಬರೋದನ್ನ ಸ್ಟಾಪ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಪ್ರತಿ ತಿಂಗಳು ಮಿಸ್ ಮಾಡದೆ, ನೀವೇನಾದರೂ ವರ್ಕ್ ಮಾಡ್ತಿಲ್ಲ ಅಥವಾ ಯಾವುದೇ ಹೈಯರ್ education ಮಾಡ್ತಿಲ್ಲ ಅಂತಂದರೆ ಪ್ರತಿ ತಿಂಗಳು ಮಿಸ್ ಮಾಡದೆ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕಾಗುತ್ತೆ. ಸೊ ಇದಿಷ್ಟಾಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಟಿವ್ ಆಗಿರುವಂಥ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಅಂತ ತಿಳ್ಕೊಳ್ತೀನಿ. ಸೊ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ನೀವು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಯಾಕೆ ಅಮೌಂಟ್ ಬಂದಿಲ್ಲ, ಸೊ ಹಾಗೆ ಯಾವಾಗ ಬರುತ್ತೆ ಅಂತ ಗೊತ್ತಾಗಲಿ. ಹಾಗೆ ಅವರು ಕೂಡ ಸೆಲ್ಫ್ ಡಿಕ್ಲರೇಷನ್ನ ಮಾಡೋದನ್ನ ಮರ್ತಿದ್ರೆ ಅವ್ರಿಗೂ ಕೂಡ ರಿಮೈಂಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಅವ್ರಿಗೂ ಕೂಡ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಇದಿಷ್ಟಾಗಿದ್ದು ಈ ಒಂದು ವಿಡಿಯೋ. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.